ನಮಸ್ಕಾರ ಸ್ನೇಹಿತರೆ, ನಮ್ಮ unique motive kannada ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಒಂದು ಮಾತು ಹೇಳಬೇಕು. ನಾನು ದಿನವೂ ನಿಮಗಾಗಿ ಎಷ್ಟು ಹೊತ್ತು ಶ್ರಮಪಟ್ಟು ಈ ವಿಡಿಯೋ ಸಿದ್ಧಪಡಿಸ್ತೀನಿ, ನಿಮ್ಮ ಹೃದಯಕ್ಕೆ ಸ್ಫೂರ್ತಿ ಕೊಡೋಕೆ ಪ್ರಯತ್ನಿಸ್ತೀನಿ. ಆದರೆ ನೀವು ನೋಡ್ತೀರಾ, ಸ್ಕಿಪ್ ಮಾಡ್ತೀರಾ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಿಲ್ಲ. ನಿಮ್ಮ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ನನಗೆ ಆಶಾಕಿರಣವಾಗಿದೆ. ಅದು ನನಗೆ ಮತ್ತೊಂದು ವಿಡಿಯೋ ತಯಾರಿಸೋ ಶಕ್ತಿ ಕೊಡುತ್ತದೆ. ನೀವು ನನ್ನ ಜೊತೆ ಇದ್ದೀರಾ ಅಂತ ತೋರಿಸೋದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮಾತ್ರ. ಈಗಿಂದಾದರೂ ನೀವು ನಮ್ಮ ಕನ್ನಡ ಚಾನೆಲ್ಗೆ ಸಪೋರ್ಟ್ ಮಾಡ್ತೀರಾ ಎಂದು ಭಾವಿಸುತ್ತಾ ಈ ವಿಡಿಯೋ ಮುಂದುವರೆಸೋಣ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ಒಂದೇ ಒಂದು ಪ್ರಶ್ನೆ ಹೇಳಬೇಕು, ನಾನು ಏನು ಸಾಧಿಸಬಹುದು ಎಂದು. ಇತಿಹಾಸ ನೋಡಿದ್ರೆ ದೊಡ್ಡ ಸಾಧಕರು ಎಲ್ಲರೂ ನಮ್ಮಂತೆಯೇ ಸಾಮಾನ್ಯ ಮನುಷ್ಯರು. ಆದರೆ ಅವರಲ್ಲಿ ಒಂದೇ ಒಂದು ಭಿನ್ನತೆ ಇತ್ತು, ಬಿಟ್ಟು ಬಿಡದೆ ಹೋರಾಡುವ ಶಕ್ತಿ. ಇಂದು ನಾವು ಸಾಧಕರ ಕಥೆಯಿಂದ ನಮ್ಮ ಜೀವನದ ಪಾಠ ಕಲಿಯೋಣ. ಅಬ್ದುಲ್ ಕಲಾಂ ಬಡವನಿಂದ ರಾಷ್ಟ್ರಪತಿಯಾದರು. ರಾಮೇಶ್ವರಂ ಅಂದರೆ ಒಂದು ಚಿಕ್ಕ ಊರಿನಲ್ಲಿ ಮೀನುಗಾರನ ಮಗ. ಪುಸ್ತಕ ಕೊಳ್ಳೋಕೆ ಹಣ ಇರಲಿಲ್ಲ, ಆದರೆ ಕನಸು ದೊಡ್ಡದಾಗಿತ್ತು. ದಿನವೂ ಪತ್ರಿಕೆ ಹಂಚಿ ಆ ಹಣದಿಂದ ವಿದ್ಯಾಭ್ಯಾಸ ಮಾಡಿದರು. ಡಾಕ್ಟರ್ APJ Abdul Kalam ಅವರು ಹೇಳಿದ್ದು, ಕನಸು ಎಂದರೆ ನಿದ್ದೆಯಲ್ಲ, ಬರುವ ದೃಶ್ಯವಲ್ಲ, ನಿನಗೆ ನಿದ್ರೆ ಬರದಂತೆ ಕಾಡುವ ಕನಸು. ಬಡತನ ಅಡ್ಡಿಯಲ್ಲ, ಕನಸು ದೊಡ್ಡದಿದ್ದರೆ ಜಗತ್ತೇ ನಿನ್ನ ಕೈಯಲ್ಲಿರುತ್ತದೆ. ಇನ್ಫೋಸಿಸ್ ಫೌಂಡೇಶನ್ ಅಧ್ಯಕ್ಷೆ ಸುಧಾಮೂರ್ತಿ ಅವರ ಜೀವನ ನೋಡಿ. ದೊಡ್ಡ ಮನೆ ಸಂಪತ್ತು ಇದ್ದರೂ ಅವರು ಯಾವಾಗಲೂ ಸರಳತೆಯನ್ನು ಆಯ್ಕೆ ಮಾಡಿದರು. ಸಮಾಜಕ್ಕೆ ಕೊಡುವುದೇ ಅವರ ಜೀವನ ಅಧ್ಯಾಯ. ಯಶಸ್ಸು ಅಂದರೆ ನಿನಗೆ ಸಿಕ್ಕಿರುವುದನ್ನು ಹಂಚಿಕೊಳ್ಳುವುದು. ಮಿಲ್ಖಾ ಸಿಂಗ್ ಸೋತವನಿಂದ ಓಟದ ಪಿಶಾಚಿ. ಭಾರತದ ಓಟಗಾರ ಫ್ಲೈಯಿಂಗ್ ಸಿಖ್ ಮಿಲ್ಖಾ ಸಿಂಗ್ ಪಾರ್ಟಿಷನ್ ಸಮಯದಲ್ಲಿ ತನ್ನ ಕುಟುಂಬ ಕಳೆದುಕೊಂಡರು. ಹಸಿವಿನಿಂದ ಕಳ್ಳತನ ಮಾಡಿದ ದಿನಗಳೂ ಇದ್ದವು. ಆದರೆ ಓಟವನ್ನು ಬಿಟ್ಟಿರಲಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಗೌರವ ತಂದರು. ಜೀವನ ಎಷ್ಟು ಹೊಡೆದರೂ ಓಟ ನಿಲ್ಲಿಸಲಿಲ್ಲ. ನಮ್ಮ ಕರ್ನಾಟಕದಲ್ಲೇ ನೋಡಿ, ಅಂಬರೀಷ್ ಅಣ್ಣ ಫಿಲಂ ನಟ ನಾಯಕ, ನಂತರ ರಾಜಕೀಯದಲ್ಲಿ ಕೂಡ ಜನಮನ ಗೆದ್ದವರು. ಏಕೆಂದರೆ ಅವರ ನಿಜವಾದ ವ್ಯಕ್ತಿತ್ವದಿಂದ, ಜನರ ಜೊತೆಗಿನ ಹೃದಯ ಸಂಬಂಧದಿಂದ. ಜನರ ಪ್ರೀತಿ ಪಡೆಯೋಕೆ ಕೃತಕತೆ ಬೇಡ, ಹೃದಯದ ಸತ್ಯ ಸಾಕು. ಹೆಲೆನ್ ಕೇಲರ್ ಅಂಧಳಾಗಿಯೂ ದಿವ್ಯ ಸಾಧನೆ ಮಾಡಿದಳು. ಕಣ್ಣು ಕಿವಿ ಎರಡೂ ಇಲ್ಲದ ಹೆಲೆನ್ ಕೇಲರ್. ಯೋಚಿಸಿ ನೋಡಿ, ನಾವೇ ಅಷ್ಟು ಸಣ್ಣ ಸಮಸ್ಯೆಗೆ ಹಿಂದೆ ಮುಂದೆ ನೋಡುತ್ತೇವೆ. ಆದರೆ ಅವಳು ತನ್ನ ಗುರುವನ್ನೇ ಸುಲಿವನ್ ಜೊತೆ ಜಗತ್ತಿಗೆ ಸ್ಫೂರ್ತಿ ಕೊಟ್ಟಳು. ಅಡ್ಡಿಯೇ ದೊಡ್ಡದಾಗಿದ್ದಷ್ಟು ಸಾಧನೆಯೂ ದೊಡ್ಡದಾಗುತ್ತದೆ, ನೆನಪಿರಲಿ. ನಿಮಗೆ ಮೂರು ಪ್ರಶ್ನೆಗಳು. ನೀವು ಯಾವ ಸಾಧಕರ ಜೀವನದಿಂದ ಹೆಚ್ಚು ಪ್ರೇರಣೆ ಪಡೆದಿದ್ದೀರಿ? ಅವರ ಕಥೆಯ ಯಾವ ಗುಣ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಬಯಸುತ್ತೀರಿ?
ನೀವು ನಂಬುವಿರಾ, ಸಾಮಾನ್ಯ ವ್ಯಕ್ತಿ ಕೂಡ ದೊಡ್ಡ ಸಾಧಕನಾಗಬಹುದು ಅಂತ ಎಂದು ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ಸಾಧಕರ ಕಥೆಗಳು ಪುಸ್ತಕದಲ್ಲಿ ಓದೋಕೆ ಅಲ್ಲ, ನಮ್ಮ ಜೀವನದಲ್ಲಿ ಬದುಕೋಕೆ. ನಿನ್ನ ಕಥೆಯು ಒಂದು ದಿನ ಇತರರಿಗೆ ಪ್ರೇರಣೆ ಆಗಲಿ. ನೆನಪಿರಲಿ ಸ್ನೇಹಿತರೆ, ಸಾಧನೆ ಎನ್ನುವುದು ಒಂದು ಗಮ್ಯಸ್ಥಾನವಲ್ಲ, ಅದು ಒಂದು ನಿರಂತರ ಪ್ರಯಾಣ. ಸ್ನೇಹಿತರೆ, ನಾನು ನಿಮ್ಮ ಮುಂದೆ ಹೃದಯದಿಂದ ಮಾತನಾಡಿದ್ದೇನೆ. ನೀವು ವಿಡಿಯೋ ನೋಡಿದ್ರೆ ಸಾಕು ಅಂತ ಅಂದುಕೊಳ್ಳಬೇಡಿ. ನಿಮ್ಮ ಒಂದು ಕ್ಲಿಕ್ ನನ್ನ ಮತ್ತು ನಿಮ್ಮ ಜೀವನ ಬದಲಾಯಿಸುತ್ತದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇವತ್ತು ನೀವು ಮಾಡಿದ ಒಂದು ಕ್ಲಿಕ್ ನಾಳೆ ಇನ್ನೊಬ್ಬನ ಬದುಕು ಬದಲಾಯಿಸಬಹುದು. ನಿಮ್ಮ ಪ್ರೋತ್ಸಾಹವೇ ನನಗೆ ಬೆಂಕಿ, ನಿಮ್ಮ ಬೆಂಬಲವೇ ನನ್ನ ಬಲ. ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನಲ್ unique motive kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗನಿಸಿತು, ಹಾಗೆ ಮತ್ತು ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.